ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to Nammane Cooking. ನಾನು ಇವತ್ತು ನಮ್ಮ BTM layout second ಸ್ಟೇಜಲ್ಲಿರೋ hotel Prashant, ಇದು ತುಂಬ ಮಿಸ್ ಆಗಿತ್ತು, ಇದು ನಮಗೆ ಬೇಕಾಗಿತ್ತು. ನಮ್ಮ BTM ಲೇಔಟ್ಗೆ ಹೋಟೆಲ್ ಪ್ರಶಾಂತ್ ಬೇಕಾಗಿತ್ತು. ಇಲ್ಲಿ ನಾನು ಸೂಪ್ ಟ್ರೈ ಮಾಡಿದ್ದೀನಿ, ಚಿಕನ್ ಯಾವುದು ಕಬಾಬ್ ಟ್ರೈ ಮಾಡಿದ್ದೀನಿ. ನನ್ನ ಫೇವ್ರೆಟ್ ಕೈಮಾ ಸೂಪರ್ ಆಗಿದೆ. ಆಮೇಲೆ ಬಿರಿಯಾನಿ ಅಂತೂ ಬೊಂಬಾಡ್ ಆಗಿದೆ. ಬನ್ನಿ, ಇನ್ನ ಏನೇನು ಸಿಗುತ್ತಿಲ್ಲಿ, ಜನ ಇದ್ರ ಬಗ್ಗೆ ಏನು ಹೇಳ್ತಾರೆ, ನಮ್ಮ ಹುಡುಗರು ಇದ್ರ ಬಗ್ಗೆ ಏನು ಹೇಳ್ತಾರೆ. ಆಮೇಲೆ ಸೂಪು ಬೊಂಬಾಟ್ ಆಗಿರುತ್ತೆ. ಎರಡೇ ಸೂಪ್ ಮಾತ್ರ ಬೊಂಬಾಟ್ ಆಗಿರುತ್ತೆ. Let's go for Hotel Prashanth BTM layout second stage ಅಲ್ಲಿರೋ ಟೇಸ್ಟ್ ಮಾಡ್ಕೋಣ, ಕೇಳ್ಕೋಣ ಹೇಗಿದೆ ಅಂತ. ಬನ್ನಿ, let's go for it. ಇವಾಗ ದೋಸಾ ಚಿಕನ್ ರೆಡಿ ಮಾಡ್ತಾ ಇದ್ದಾರೆ. ವಾವ್, ಇದು ಬೋಟಿ ಗೊಜ್ಜು. ವಾವ್, ಇದು chicken biryani.
Yes sir, chicken biryani.
Okay, hi boys, good morning.
Yeah, hi. Good morning.
Okay, soup ಹೇಗಿದೆ?
So nearby BTM Lake ಹತ್ರ I can suggest a good place for leg soup. It's this place.
This place especially Sunday
Yeah. Yeah. After post party hangover, best place to be.
best ಅಂತೀರಾ? ಓಕೆ, ಸ್ಟ್ರಾಂಗ್ಲಿ ರೆಕಮೆಂಡ್ ಅಂತೀರಾ ಇಲ್ಲಿಗೆ?
Yeah, for leg soup I recommend.
Okay, leg soup you ನೀವೇನಾದ್ರು ಬೇರೆ ಏನಾದ್ರು ಟ್ರೈ ಮಾಡಿದ್ದೀರಾ ಇಲ್ಲಿ?
You should try now. You can try ಮಾಡಬೇಕು.
Okay, fine, thank you so much. You want say anything ಏನಾದರೂ?
It's the best soup, as you said.
ಹಾಂ,
ಚೆನ್ನಾಗಿದೆ, ಟೇಸ್ಟಿಯಾಗಿದೆ, ಪ್ಲಸ್ ಆ ಫ್ಲೇವರ್ ಬರ್ತದೆ ಸೂಪಲ್ಲಿ. So it's good, really good.
okay, yeah, thank you so much, thank you. ನಮಸ್ಕಾರ.
ನಮಸ್ತೆ.
ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಈ ಪ್ರಶಾಂತ್, ನಮ್ಮ BTM layout second ಸ್ಟೇಜಲ್ಲಿರೋ ಪ್ರಶಾಂತ್ hotel ಬಗ್ಗೆ?
ಓಕೆ, ನನಗೆ ಯಾರೋ ಇಲ್ಲಿ ಜಿಮ್ಮರು ಪರಿಚಯ ಮಾಡಿದ್ರು
ಓಕೆ
1.5 ತಿಂಗಳಿಂದ.
ಓಕೆ,
ಬಟ್ ಎಷ್ಟು ಅಟ್ರಾಕ್ಷನ್ ಅಂದರೆ ನಾನು ಫ್ಯಾಮಿಲಿಲೆಲ್ಲ ಕರ್ಕೊಂಬರ್ತೀನಿ.
ಹಾಂ ಹಾಂ,
ಆಮೇಲೆ ಈ ಸೂಪ್ ಒಂದು attraction, Sunday Saturday miss ಆಗಲ್ಲ, Sunday Saturday miss ಆಗಲ್ಲ, ಬಂದು ತೊಗೊಂಡೋಗ್ತಾ ಇರ್ತೀನಿ.
Sunday special. Okay,
so ಯಾವ್ದಾನ ಫಸ್ಟ್ ಹೋಟೆಲ್ ಹೋಗ್ಬೇಕು ಅಂದರೆ ಇದೇ ಫಸ್ಟ್ ಬರೋದು ನಮ್ಮ ಮೈಂಡಿಗೆ.
oh fine, thank you sir, thank you so much.
Thank you.
Hi boys,
hi hi ಮಾಡಿ.
ನಮಸ್ಕಾರ ನಮಸ್ಕಾರ. ಸಂಡೇ ಸ್ಪೆಷಲ್ಲು ಬೆಳಬೆಳಗ್ಗೆನೆ ಏನು ಸೂಪ್ ಕುಡಿಯೋಕೆ ಬಂದಿದ್ದಾರೆ ಹೇಗೆ?
ಇಲ್ಲ, ಆ್ಯಕ್ಚುಲಿ ನಾನು regular client, almost every day, weekly 4 days ಅಂತೂ ಇದ್ದೇ ಇರ್ತೀನಿ.
ಓ super.
Leg soup fix daily, ದೋಸೆ ಪ್ಲಸ್ ಮೊಟ್ಟೆಗಳು.
ಹಾಂ ಹಾಂ, ಮೊಟ್ಟೆಗಳು.
ಹಾಂ, ಜಿಮ್ಗೆ ಹೋಗೋದ್ರಿಂದ ಯೂಸ್ ಆಗುತ್ತೆ.
ಹಾಂ, ಓ, ನಾನು ನಮ್ಮ ಪ್ರಶಾಂತ್ ಹೋಟೆಲಲ್ಲಿ ಎಗ್ ದೋಸೆ, ಮೊಟ್ಟೆ, ಲೆಗ್ ಸೂಪು, ಕಾಲು ಸೂಪು, ನನ್ನ ಫೇವ್ರೆಟ್ ಕೈಮಾ, ಬಿರಿಯಾನಿ, ಬೋಟಿ ಗೊಜ್ಜು ಒನ್ ಆಫ್ the favourite. ಹಾಗೆಯೇ ಚಿಕನ್ ಫ್ರೈ ಕೊಟ್ಟಿದ್ದಾರೆ, ಚಿಕನ್ ಮಸಾಲ ಕೊಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಫೇಮಸ್ ಏನು ಅಂತ ಹೇಳಿದ್ರೆ ಮಲ್ಲಿಗೆ ಇಡ್ಲಿ. ಸೊ ನಾನು ಫಸ್ಟು ಮೊಟ್ಟೆ ದೋಸೆ ಇದನ್ನು ಟ್ರೈ ಮಾಡ್ತಾ ಇದ್ದೀನಿ, ಎಗ್ ದೋಸೆ ಟ್ರೈ ಮಾಡ್ತಾ ಇದ್ದೀನಿ.
ಚೆನ್ನಾಗಿರುತ್ತೆ. ಬಟ್ ಅದರ ಮೈನ್ ಥಿಂಗ್ ಏನು ಅಂತ ಹೇಳಿದ್ರೆ, ಇವ್ರು ಕೊಡೋ ಈ ಸಾಂಬಾರ್ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ already, but dosa first time try ಮಾಡ್ತಿರೋದು. ಸೂಪರ್ ಆಗಿದೆ. ನೀವು ಬನ್ನಿ ಬನ್ನಿ ತಿನ್ನಿ, ತಿಂದಾದ್ಮೇಲೆ ನೀವೇ ಹೇಳ್ತೀರಾ ಸಖತ್ತಾಗಿದೆ, ಬೊಂಬಾಟಾಗಿದೆ ಅಂತ. ಕಾಲ್ ಸೂಪ್ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ, ಬೊಂಬಾಟಾಗಿರುತ್ತೆ ನಿಜವಾಗ್ಲೂ. ಆಹಾ, ಸಂಡೇ ಸ್ಪೆಷಲ್ಲು. ಆಹಾ, ಏನು ಬೇಕು? ಕಾಲ್ ಸೂಪು ಜೊತೆಗೆ ಮೊಟ್ಟೆ ದೋಸೆ, ಅದ್ರ ಜೊತೆಗೆ ಕೈಮಾ ಉಂಡೆ. ಇನ್ನು ಮಿಕ್ಕಿದೆಲ್ಲ ಬಂದು ತಿನ್ಬಿಟ್ಟು ನನ್ಗೆ ಹೇಳಿ ಹೇಗಿದೆ ಅಂತ. ಆಹಾ, ಇನ್ನೇನು ಬೇಕು? ಬೆಳಗ್ಗೆನೆ ಒಳ್ಳೆ ಭರ್ಜರಿ ಭೋಜನ, ಬೊಂಬಾಟ್ ಬ್ಯಾಟಿಂಗ್. ಆಹಾ, ಸೂಪರ್ ಆಗಿದೆ ರೀ. ವಾವ್. ಸೂಪಲ್ಲಿ ಮೇಯ್ನು ಈ ಕಾಲು ಬೇಯಿಸೋದು ಏನು ಸಖತ್ತಾಗಿ ಬೆಂದಿದೆ ಅಂದರೆ ಇದು ಹಂಗೆ ಕರಂ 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 ಅಂತ ಅರ್ಕೊಂಡು ತಿನ್ಬೋದು, ಹಂಗಿದೆ, ಸಖತ್ತಾಗಿದೆ. ಬನ್ನಿ ತಿನ್ನಿ, ತಿನ್ಬೇಕು, ತಿಂದು ಹೇಳಿ ನಮಗೆ ಹೇಗಿದೆ ಈಗ ಅಂತ. ಎಕ್ಸ್ಪೆಷಲಿ ನಮ್ಮ BTM layout second ಸ್ಟೇಜಲ್ಲಿ ಈ ಥರ ಬೆಳಬೆಳಗ್ಗೆ ಕಾಲು ಸೂಪು, ಓಕೆ, ಬಿರಿಯಾನಿ ಆಗಲಿ, ಚಿಕನ್ ಐಟಮು, ಬೋಟಿ ರೆಡಿ ಇರುತ್ತೆ. ಮಟನ್ನು ಮಧ್ಯಾಹ್ನ, ನಾಟಿ ಕೋಳಿ ಎಲ್ಲ ಮಧ್ಯಾಹ್ನ ಅರೌಂಡ್ 12 o'clock ಹಂಗೆ ಸ್ಟಾರ್ಟ್ ಆಗುತ್ತೆ. ಸೂಪ್ ಇವ್ರು ಶುರು ಮಾಡಿ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಗ್ಲಾಸಲ್ಲಿ ಕೊಡ್ತಾರೆ. ಕಾಲು ಬೇಕು ಅಂದರೆ ಮಾತ್ರ ಈ ಥರ ಬೌಲಲ್ಲಿ ಕೊಡ್ತಾರೆ, ಈ ಥರ ಬೌಲ್ ಈ ಇದ್ರಲ್ಲಿ ಕೊಡ್ತಾರೆ. ಇಲ್ಲಾಂದರೆ ಒಂದು ಗ್ಲಾಸಲ್ಲಿ ನಿಮಗೆ ಬರೀ ಸೂಪ್ ಕೊಡ್ತಾರೆ. ಅದು ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಬನ್ನಿ, ಕುಡೀರಿ, ತಿನ್ನಿ, ತಿಂದಾದ್ಮೇಲೆ ಹೇಳಿ ಹೇಗಿದೆ ಅಂತ. ದಯವಿಟ್ಟು ಕಮೆಂಟ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿಬಿಟ್ಟು ಹೇಳಿ ಹೇಗಿದೆ ಅಂತ. ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೂಪ್ ಮಾತ್ರ ಆ ಬಾ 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 ಬ್ಯೂಟಿಫುಲ್. ನನ್ನ ಸೈಡ್ ಹೇಳಬೇಕು ಅಂದರೆ ಬೊಂಬಾಟ್. ನೋಡಿ, ನನ್ನ ಆಲ್ ಟೈಮ್ ಫೇವ್ರೇಟ್ ಕೈಮಾ. ಜನ ಬರ್ತಾನೇ ಇರ್ತಾರೆ. ಸರ್ ಬನ್ನಿ ಕೂತ್ಕೊಳ್ಳಿ, ಇಲ್ಲೇ ಬನ್ನಿ, ಅಲ್ಲಿ ಬನ್ನಿ ಕೂತ್ಕೊಳ್ಳಿ. ಕೈಮಾ ಬೊಂಬಾಡಾಗಿದೆ. ನನ್ನ ಎದುರುಗಡೆ ಸುಮಾರು ಜನ ಬರ್ತಾ ಇದ್ದಾರೆ, ಹಂಗೆ ಫುಲ್ ಫಿಲ್ ಆಗ್ತಾ ಇದೆ. ಅವ್ರ ಹತ್ರ ಸ್ವಲ್ಪ ಮಾತಾಡೋಣ. ಆ ಫ್ಲೇವರ್ ಮಾತ್ರ ಬೊಂಬಾಡಾಗಿದೆ. ಹಾಂ, ಸೂಪರ್. ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಪ್ರಶಾಂತ್ ಹೋಟೆಲ್ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಫಸ್ಟ್ ಆಫ್ ಆಲ್ ನಾನು ಎಲ್ಲೇ ಹೊಸ ಹೋಟ್ಲ್ ಓಪನ್ ಆದರೆ I like exploring.
Okay
Okay, so food ಅಂದರೆ ನಂಗೆ ಸ್ವಲ್ಪ ಇಷ್ಟ. So I explore the food.
Okay
So ಇಲ್ಲಿ ಬೋರ್ಡ್ ಹಾಕಿದಾಗ ಫಸ್ಟ್ ಬಂದಾಗ I tried soup also, it was very nice.
okay. ಹಾಂ,
ಆಮೇಲೆ let me try ಬೇರೆ ಬೇರೆ ಡಿಶ್ ಟ್ರೈ ಮಾಡೋಣ ಅಂತ ಇಡ್ಲಿ ತೊಗೊಂಡು ಟ್ರೈ ಮಾಡಿದೆ. Really everyone like it. In afternoon everyone like it.
Okay.
ಅದು even after that I tried biryani also. Biryani was also good.
oh Super,
I keep on trying all their dish every time. ಎಲ್ಲ ಡಿಶ್ಶು ತುಂಬ ಚೆನ್ನಾಗಿದೆ, ಫುಡ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ.
ಚೆನ್ನಾಗಿದೆ.
They are maintaining quality, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ.
okay ಓಕೆ.
Highly recommended.
ಓ ವಾವ್.
ತುಂಬ ಫ್ರೆಂಡ್ಲಿ.
ಹಾಂ
ಯಾವಾಗ ನೀವು ಬಂದ್ರೂ ತುಂಬ ಬ್ಯುಸಿ ಇರುತ್ತೆ. ನಾನು ಆ್ಯಕ್ಚುಲಿ ಎದ್ದೊಳೋದು 10 o'clock.
ಹಾಂ,
ನೋಡ್ರೆ ನಾನು 10 o'clock ಎಲ್ಲ ಇಡ್ಲಿ ಖಾಲಿ ಆಗ್ಬಿಡುತ್ತೆ, ಸಿಗೋದಿಲ್ಲ.
ಸಂಡೇನೆ ನಮಗೆ ಯೂಶಲಿ ಸಿಗೋದು ಆರಾಮಾಗಿ, ಬಟ್ ಆದರೆ ನಮಗೆ ಫೇವ್ರೆಟ್ ಐಟಮ್ ಬೇಕು ಅಂದ್ರೆ.
ಹೌದು ಹೌದು, ನಿಮ್ಗೆ ಬೇಕು ಅಂತಂದರೆ you should get up, ಬೇಗ ಎದ್ದು ಅಲ್ಲಿ ಹೋಗಿ ನೀವು ತೊಗೊಂಬರ್ಬೇಕಲ್ಲ.
ಎಸ್ ಹೌದು. ಹಾಂ,
ಆಮೇಲೆ ನಿಮ್ಗೆ ಅದು ಸಿಗೋದು ಇಲ್ಲ ಆಮೇಲೆ. ಸೊ ಈವನ್ ಅವ್ರು ಬಂದಾಗ ಆ್ಯಸ್ ಎ ನಾನು ರೆಗ್ಯುಲರ್ ಆಗಿ ಬರ್ತೀನಿ ಅಂದ್ಬಿಟ್ಟಿದ್ದೆ, used to give me soup, extra soup, complimentary soup ಅಂತ ಕೊಡ್ತಾರೆ.
Complimentary ಕೊಡ್ತಾರೆ.
So that is one good.
Super, very nice, very nice, super. Yeah,
ತುಂಬ ಚೆನ್ನಾಗಿದೆ. I really recommended.
thank you sir, thank you so much, thank you sir.
Thank you so much. Thank you.
आपने तो बोला पहले बार है ना, कैसा है?
जी। Super.
Super
soup भी सुपर, चिकन सुपर, डोसा सब बेस्ट।
बेस्ट है, soup Taste और क्वालिटी बेस्ट बोल रहे हो आप।
Tasty, taste quality best.
सो आगे बार बार आओगे ना आप?
बार बार नहीं, सुबह शाम मन किया तो सुबह शाम आ गया हूँ मैं।
वाह वाह, super sir, thank you sir. எப்படி இருக்குது சார்?
சார், இது மட்டன் வெரி நைஸ், சூப்பராக இருக்குது.
ஆ ஆ
அதே மாதிரி கால் சூப்பு வெரி நைஸ்.
ஆ
அதாவது தமிழ்நாட்டில் இருக்கிறத விட பெங்களூரில் வெரி நைஸ், சூப்பராக இருக்குது.
ஆ ஓகே ஓகே, சூப்பராக இருக்கா? ஆ,
அதே மாதிரி தோசை நல்லா சாஃப்டாக ஸ்மூத்தாக நல்லா இருக்குது.
நல்லா சாஃப்டாக. Okay, thank you sir, thank you very much.
okay.
Carry on. Hello sir, hello ma'am, hi. ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ? ಎಕ್ಸ್ಪೆಷಲಿ ನಮ್ಮ BTM layout Prashanth hotel Prashanth ಅವ್ರ ಬಗ್ಗೆ. ಆಮೇಲೆ ನೀವೇನು ತೊಗೊಂಡಿದ್ದೀರಾ, ಹೇಗಿದೆ?
ಸೊ ನಾವು ಬಂದು ರೆಗ್ಯುಲರ್ ಕಸ್ಟಮರ್ ಇಲ್ಲಿ.
Okay
almost weekly 2-3 times ಬರ್ತೀವಿ.
ಓಕೆ ಓಕೆ.
ಏನಂದ್ರೆ ಇಲ್ಲಿ ಕಾಲ್ ಸೂಪ್ ಇವ್ರದ್ದು ಬಜೆಟ್ ಫ್ರೆಂಡ್ಲಿ ಇದೆ. ಎಲ್ಲಾನು ಬಜೆಟ್ ಫ್ರೆಂಡ್ಲಿ ಇದೆ.
ಹಾಂ,
ಇಡ್ಲಿ, ದೋಸೆ, ಕಾಲ್ ಸೂಪ್ ಏನ್ ತಗೊಂಡ್ರು ಬಜೆಟ್ ಫ್ರೆಂಡ್ಲಿ. ಟೇಸ್ಟ್ ಚೆನ್ನಾಗಿದೆ, ಹೈಜೀನ್ ಇದೆ, ಕ್ಲೆನ್ಲಿನೆಸ್ ಇದೆ, ಫಾಸ್ಟ್ ಸರ್ವಿಂಗ್ ಇದೆ.
ಓ
ಸ್ಟಾಫ್ ತುಂಬಾ ಒಳ್ಳೆಯವರು, very friendly.
Okay, very friend.
So we are regular here. ನಮ್ಗೆ ತುಂಬಾ ಇಷ್ಟ.
Okay, ನಿಮ್ಮದು ಫೇವ್ರೇಟ್ ಏನು ಮ್ಯಾಮ್?
ನಮ್ದು ಅಂದ್ರೆ ಕಾಲ್ ಸೂಪು, ಬ್ರೇಕ್ಫಾಸ್ಟಿಗೆ ಅಂದ್ರೆ ನೀರು ದೋಸೆ.
ಹ್ಞೂ.
ನಾವು ಪಾರ್ಸಲ್ ತಗೊಂಡೋಗಿ ಆಫೀಸಲ್ಲಿ ಕೊಡ್ತೀವಿ. ನಮ್ಮ ಆಫೀಸಲ್ಲೂ ನೀರು ಕಾಲ್ ಸೂಪ್ ತುಂಬಾ ಫೇಮಸ್.
ಓ, ಫೇಮಸ್ ಮಾಡಿಸ್ಬಿಟ್ಟಿದ್ದೀರಾ ಅಲ್ಲೂ. ಓಕೆ.
ಅದು ಫೇಮಸ್ ಮಾಡಿಸ್ಬಿಟ್ಟಿದೀವಿ.
ಹಾಂ,
ಸೊ ನಮ್ಮ ಫೇವ್ರೇಟ್ ಅಂದ್ರೆ ಕಾಲ್ ಸೂಪ್ ಇಲ್ಲಿ.
ಓಕೆ
ಕಾಲ್ ಸೂಪ್ ಅದ್ರ ಜೊತೆ ಇಡ್ಲಿ, ಶೇರ್ವಾ. ಶೇರ್ವಾ ಹಂಗೆ ಕೊಡ್ತಾರೆ, ಎಕ್ಸ್ಟ್ರಾ ಏನು ತಗೊಳ್ಳೋದು ಬೇಕಾಗಿಲ್ಲ.
ಓಕೆ.
ಬೆಳಗ್ಗೆ ಬೆಳಗ್ಗೆ ಬಂದ್ರೆ ಬಿಸಿ ಬಿಸಿ ಸಂಡೇ ಬಿರಿಯಾನಿನೂ ಸಿಗುತ್ತೆ.
ಓ,
ಅದು ದೊಣ್ಣೆ ಸ್ಟೈಲ್ ಇರುತ್ತೆ, ನಾಟಿ ಸ್ಟೈಲ್. ಸೊ ಅದು ತುಂಬಾ ಚೆನ್ನಾಗಿರುತ್ತೆ. ಆ ಥರ Selective ಅಂತ ಇಲ್ಲ, ಇಲ್ಲಿ ಏನ್ ತಿಂದ್ರು everything is very tasty.
thank you, thank you. Everything is fine ಅಂತ. ನಮ್ಮ ಈ ಪ್ರಶಾಂತ್ ಹೋಟೆಲ್ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಮಂಡೇ ಬಿಟ್ಟು ಡೈಲಿ ಬರ್ತೀನಿ ಇಲ್ಲಿಗೆ ಸೂಪ್ಗೆ.
ಹಾಂ, ಸೋಮವಾರ ರಜಾ ಅಂತ, ಸೋಮವಾರ ಓಪನ್ ಆದರೆ ಅದಕ್ಕೂ ಬಂದ್ಬಿಡ್ತೀರಾ ಅನ್ಕೊಳ್ಳಿ.
ರಜಾ ಅಂತ.
ಹಾಂ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ.
ನಿಜ. ಬೆಳಗ್ಗೆ ಕ್ರಿಕೆಟ್ ಆಡ್ಕೊಂಡು ಇವಾಗ ಬರ್ತಾ ಇದ್ದೀನಿ.
ಓಕೆ, ಅದೇ ಏನಂದರೆ ಬೋನ್ಗೆಲ್ಲ ಸ್ಟ್ರಾಂಗು, ತಿರ್ಗಾ ನಾಳೆ ಬೆಳಗ್ಗೆ ಅಷ್ಟು ರೆಡಿ ಇರಬೇಕಲ್ಲ ಎಲ್ಲ ಅಂತ.
ಹೌದು.
ಓಕೆ,
ಬಟ್ ನಾಳೆ ಮುಚ್ಚುತ್ತೆ ಅಂತ ಒಂದು ಇದು ಬೇಜಾರು.
ಬೇಜಾರು ಅಷ್ಟೇ. ಇಲ್ಲ, ಆ್ಯಕ್ಚುಲಿ ಸೋಮವಾರ ನಮ್ಮ ಕಡೆ ಎಲ್ಲ ರಜಾ ಇರುತ್ತೆ.
ನಿಜ ನಿಜ ನಿಜ. ಹೌದು.
ಓಕೆ, ನಿಮ್ಮ ಫೇವ್ರೇಟ್ ಏನಿಲ್ಲಿ?
ಮಲ್ಲಿಗೆ ಇಡ್ಲಿ.
ಮಲ್ಲಿಗೆ ಇಡ್ಲಿ, ಆಮೇಲೆ ಅದ್ರ ಜೊತೆ ಒಂದು soup compulsory.
soup, ಕಾಲು Soup, Manjunath.
Yeah sir, ನೀವೇನಾದ್ರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ನಾವು ಚಿಕ್ಕ ವಯಸ್ಸಿಂದ ಸೂಪ್ ಕುಡಿಯೋಕ್ಕೆ ಎಲ್ಲೆಲ್ಲೋ ಹೋಗ್ತಿದ್ವಿ.
ಹಾಂ
ಫಸ್ಟು ನಾವು ಸಾರಕ್ಕಿ ಹೋಗ್ತಿದ್ರಿ.
ಹಾಂ
ಸಾರಕ್ಕಿಯಲ್ಲೇ ಸೂಪ್ ಚೆನ್ನಾಗಿದ್ದಿದ್ದು. ನಮ್ಮ ಏರಿಯಾದಲ್ಲಿ ಇತ್ತು, ಯಾವುದು ಅಂಥದ್ದು ಯಾವುದು ಹೇಳೋ ಥರ ಇರಲಿಲ್ಲ.
ಹಾಂ ಹಾಂ
ಯಾಕೋ ಇಲ್ಲಿ ಬಂದಮೇಲೆ ನಮಗೆ ತೃಪ್ತಿ.
ಹಾಂ.
ಯಾಕೆ ಅಲ್ಲಿವರ್ಗೂ ಹೋಗೋದು, ಇಲ್ಲೇ ಇದೆ ಅಲ್ಲ.
ಓಕೆ,
ನಮ್ಮ ಏರಿಯಾಗ ಒಂಥರ ಕಳೆ ಬಂದಂಗೆ ಸೂಪ್.
ನಮ್ಮ BTM layout second stage ಕಳೆ ಬಂದಂಗೆ ಆಯಿತು.
ಕಳೆ ಯಾವುದು ನಮ್ಮ ನಾಟಿ ಸ್ಟೈಲ್ ಯಾವುದು ಇರಲಿಲ್ಲ ಇಲ್ಲಿ.
ಇದೊಂದು ಕಮ್ಮಿ ಇತ್ತು.
ಇಲ್ಲಿ ಬರೀ ಏನಿದ್ರು ಕಾಫಿ, ಟೀ ಅಂಥದಕ್ಕೆ BTM ಚೆನ್ನಾಗಿತ್ತು.
ಹೌದು, ನಾಟಿ ಸ್ಟೈಲ್. ಹ್ಞೂ ಹ್ಞೂ
ಈ ಥರ ನಾಟಿ ಸ್ಟೈಲ್ ಯಾವುದೂ ಚೆನ್ನಾಗಿರಲಿಲ್ಲ. ಪ್ರಶಾಂತ್ ಹೋಟ್ಲು ಬಂದಮೇಲೆ ನಮ್ಮ ಏರಿಯಾ ಒಂಥರ
ಕಳೆ ಆಯಿತು ಅಂದರೆ ತುಂಬ್ದಂಗೆ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ನು.
ಕಳೆ ಅಂದರೆ ಫುಲ್ ಸ್ಯಾಟಿಸ್ಫೈ. ನಾವು ನೋಡ್ದಂಗೆ ಜಾಸ್ತಿ ನಮ್ಮ ಏರಿಯಾದವರೇ ಜಾಸ್ತಿ ಇರ್ತಾರೆ ಇಲ್ಲಿ.
ಹಾಂ ಹಾಂ, ಮಧ್ಯಾಹ್ನ ಈಗಲೇ ಇಷ್ಟೊಂದು, ಈಗಲೇ ಇಷ್ಟೊಂದು ರಶ್ಶು, ಮಧ್ಯಾಹ್ನ ಮೇಲೆ ಇನ್ನೂ ಇದೆ.
ಮಧ್ಯಾಹ್ನ ಮೇಲೆ ಎಲ್ಲ ಜಾಸ್ತಿ ಖುಷಿಯಾಗಿದ್ದಾರೆ ಸುಮಾರು ಜನ.
ಸಾಯಂಕಾಲ ಅಂತೂ ನಾನೇ ವೆಯ್ಟ್ ಮಾಡಿಕೊಂಡು ತೊಗೊಂಡು ಹೋಗಿದ್ದೀನಿ.
ಹೌದು, ನಾವೇ ಸುಮಾರು ಸತಿ ಕಾಯ್ದಿದ್ದೀರಿ.
ಯಾ, ಓಕೆ
ತಿನ್ನಕ್ಕಾಗಿಲ್ಲ ಅಂತ ಪಾರ್ಸಲ್ ತಗೊಂಡು ಹೋಗ್ತೀರಿ. ಇಲ್ಲಿ ಅಷ್ಟು ಜನ ಇರ್ತಾರೆ ಆ ಥರ.
ಓಕೆ, ಸರಿ. ಓಕೆ, ವಿಡಿಯೋ ಮಾತ್ರ ತುಂಬ ಚೆನ್ನಾಗಿ ತೊಗೊಂಡ್ರಿ ಫ್ರೆಂಡ್ದು. ನೀವೇನಾದ್ರೂ ಹೇಳ್ಬೇಕು ಏನು?
ಸೂಪ್ ಅಂದರೆ ಒಂದು ಕ್ರೇಜ್ ಸರ್.
ಹಾಂ,
ಸೂಪ್ ಅಂದರೆ ಹುಡ್ಕೊಂಡು ಹೋಗ್ತೀವಿ, ಚೆನ್ನಾಗಿತ್ತು ಬರ್ತಾರೆ.
ಓಕೆ ಓಕೆ. ಹಲೋ, ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಏನಪ್ಪ ನಿಮ್ಮ ಹೆಸರು?
ಸರ್, ಗಿರೀಶ್ ಅಂತ.
ಗಿರೀಶ್.
ಹಾಂ, ಎಸ್ ಸರ್.
ಗಿರೀಶ್, ಸೂಪ್ ಅಂತೂ ಸಖತ್ತಾಗಿದೆ.
ಹಾಂ ಸರ್, thank you, thank you sir.
ಇನ್ನು ನಮ್ಗೆ ಇಲ್ಲಿ ಏನೇನು ಸಿಗುತ್ತೆ? ಇನ್ನು ಏನೇನು ಸಿಗುತ್ತೆ ನಮಗಿಲ್ಲಿ?
ಸರ್, ನಿಮಗೆ ಇಲ್ಲಿ ಮಾರ್ನಿಂಗ್ ಕೈಮಾ, ಬೋಟಿ ಫ್ರೈ, ಸಂಡೇ ನಮ್ಮಲ್ಲಿ ಕೈಮಾ ಮತ್ತು ನಾಟಿ ಕೋಳಿ ಸಿಗುತ್ತೆ ಸ್ಪೆಷಲ್ಲು, ಮತ್ತು ಫ್ರೈ ಸಿಗುತ್ತೆ.
ಬೆಳಗ್ಗೆ ನಮ್ಗೆ ಏನು ಸಿಗುತ್ತೆ?
ಬೆಳಗ್ಗೆ ಸರ್ ಕಾಲು ಸೂಪು, ಇಡ್ಲಿ, ದೋಸೆ, ಕೈಮಾ ಫ್ರೈ ಮತ್ತು ಬೋಟಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಧ್ಯಾಹ್ನ ಮೇಲೆ ನಿಮಗೆ ಮಟನ್ನು, ನಾಟಿ ಕೋಳಿ.
ಮಧ್ಯಾಹ್ನದ ಮೇಲೆ ಮಟನ್ ಸ್ಟಾರ್ಟ್ ಆಗುತ್ತೆ. ಆದರೆ ಬಟ್ ಆದರೆ ಈ ಕೈಮಾ ಟ್ರೈ ಮಾಡಿದೆ, ಕೈಮಾ ಉಂಡೆ, ಕೈಮಾ ಫ್ರೈ,
ಹಾಂ ಸರ್, ಕೈಮಾ ಸರ್, ಕೈಮಾ ಫ್ರೈ ಸಿಗುತ್ತೆ, ಕೈಮಾ ಪೆಪ್ಪರ್ ಡ್ರೈ ಸಿಗುತ್ತೆ, ಕೈಮಾ ಗೊಜ್ಜು ಸಿಗುತ್ತೆ, ಬೋಟಿ ಸಿಗುತ್ತೆ, ಮತ್ತು ಹೆಡ್ ಮಟನ್ ಸಿಗುತ್ತೆ.
ಆಮೇಲೆ ಬೋಟಿ. ಹ್ಞೂ. ಓ ಸೂಪರ್, ತಲೆ ಮಾಂಸ.
ಹಾಂ, yes sir.
Okay, ನನಗೆ ನಮ್ಮ ಅಮ್ಮಗೆ ಭಾರಿ ಇಷ್ಟ ಅದು.
Okay sir.
ನನ್ಗೆ ಹೋದರೆ ನಮ್ಮ ಮನೇಲಿ ಬಿಡಿ, ಅದು ಸಖತ್ತಾಗಿರುತ್ತೆ. ತಲೆ ಮಾಂಸದ ಬಗ್ಗೆ ಮಾತಾಡೋಕೆ ಬೇಡ, ಇವಾಗ ಬಾಯಲ್ಲಿ ನೀರು ಸುರಿಯುತ್ತೆ. ನೀವು ಇಲ್ಲಿ ಸ್ಟಾರ್ಟ್ ಮಾಡಿ ಎಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷ ಆಯಿತು?
Sir, 6 month ಆಯಿತು ಸರ್. ಇವಾಗ ನಾವು ರೀಸೆಂಟಾಗಿ ಓಪನ್ ಮಾಡಿರೋದು.
6. 6 ತಿಂಗಳಾಯಿತು.
6 ಮಂತ್ ಆಯಿತು.
ಹೇಗಿದೆ ರೆಸ್ಪಾನ್ಸು?
ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಸರ್, ಎಲ್ಲ ಲೈಕ್ ಮಾಡ್ತಾ ಇದ್ದಾರೆ ಟೇಸ್ಟು.
ಹಾಂ, Because ನಾನೇ ಸುಮಾರು ಸರಿ ಬಂದು ಪಾರ್ಸಲ್ ತೊಗೊಂಡೋಗಿದ್ದೀನಿ.
ಹಾಂ ಸರ್.
ಸಖತ್ತಾಗಿರುತ್ತೆ, ಬೊಂಬಡಾಗಿರುತ್ತೆ.
ಎಸ್ ಸರ್.
ಆಮೇಲೆ ಬೆಳಗ್ಗೆ ಎಷ್ಟೊತ್ತಿಂದ ರಾತ್ರಿ ಎಷ್ಟೊತ್ತವರೆಗೂ ಇರುತ್ತೆ?
ಸರ್, ಮಾರ್ನಿಂಗ್ ನಾವು 7 ಗಂಟೆಗೆ ಓಪನ್ ಮಾಡ್ತೀವಿ, ನೈಟು 11ವರೆಗೂ ಇರುತ್ತೆ.
ಓಕೆ.
ಮತ್ತು ಈವ್ನಿಂಗು 1 ಅವರ್ ನಾವು ಹುಡುಗರು ರೆಸ್ಟ್ಗೋಸ್ಕರ ಕ್ಲೋಸ್ ಮಾಡ್ತೀವಿ 5 to 6.
okay.
ಮತ್ತೆ 6 ಓಪನ್ ಮಾಡ್ತೀವಿ, 6ಇಂದ ಈವ್ನಿಂಗು ಲೈಟ್ 11, 11:30ವರೆಗೂ ಓಪನ್ ಇರುತ್ತೆ ಸರ್.
ಹಾಂ, ಅಲ್ಲಿ ನಮಗೆ ಹಿಂದೆಗಡೆ ಇದಾಕಿದ್ರಲ್ಲ, hotel Prashanth free home delivery within 3 kilometre.
Yes sir, yes sir, yes sir. Within 3 kilometre 300 above ನೀವೇನಾದರೂ ಡೆಲಿವರಿ ಬುಕ್ ಮಾಡಿದ್ರೆ ಫುಡ್ಡು ನಾವು ಫ್ರೀ ಡೆಲಿವರಿ ಕೊಡ್ತೀವಿ ಸರ್.
ಅಂದರೆ ನಮ್ಗೆ ಡೈರೆಕ್ಟಾಗಿ ನಿಮ್ಗೆ ಇಲ್ಲೇ ಕಾಲ್ ಮಾಡಬೇಕಾ ಹೇಗೆ?
ಎಸ್ ಸರ್, ನಮ್ಮ ಹತ್ರ ವಿಸಿಟಿಂಗ್ ಕಾರ್ಡ್ ಇದೆ.
ಓಕೆ
ಈ 2 ನಂಬರ್ಸಲ್ಲಿ ನೀವು ಯಾವುದೇ ಕಾಲ್ ಮಾಡಿದ್ರು ನಾವು delivery ಕೊಡ್ತೀವಿ sir, within 3 kilometre.
okay okay. Swiggy, Zomato ಅಂಥದ್ದು ಏನಾದರೂ ಇದೆಯಾ?
Sir, ಇನ್ನೂ ಆ್ಯಡ್ ಮಾಡಿಲ್ಲ ಸರ್, ಆ್ಯಡ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ.
ಓಕೆ,
ಬಟ್ ಹುಡುಗರು ಸ್ಟಾಫ್ ಕಮ್ಮಿ ಇದ್ದಾರೆ, ಅದಕ್ಕೋಸ್ಕರ ನೋಡಿ ನಾವು ಮುಂದೆ ಆ್ಯಡ್ ಮಾಡ್ಬೇಕು ಸರ್, ಅದು ಪ್ಲಾನ್ ಇದೆ.
ಅದಕ್ಕೋಸ್ಕರ. Oh, very good, no problem. So ಇಲ್ಲಿ ನೀವು ನಾವು ನಿಮಗೆ ಫೋನ್ ಮಾಡಿದ್ರೆ ನಮಗೆ ವಿತಿನ್ 3 ಕಿಲೋಮೀಟರ್ ಒಳಗೆ ಎಲ್ಲಿದ್ರೆ ಫ್ರೀ ಡೆಲಿವರಿ ಕೊಡ್ತೀರಾ?
ವಿತಿನ್ 3 ಕಿಲೋಮೀಟರ್ ಫ್ರೀ ಡೆಲಿವರಿ ಕೊಡ್ತೀವಿ ಸರ್.
Oh, thank you so much. Busy ಇದ್ದೀರಾ, ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ, continue ಮಾಡಿ.
ಹಾಂ sir, okay sir, okay okay, thank you.
ನಾ ಇದೇ ಥರ ನಮ್ಗೆ ಒಳ್ಳೊಳ್ಳೆ ಟೇಸ್ಟ್ ಕೊಡ್ತಾನೆ ಇರಿ.
Okay sir, okay, thank you sir.
Thank you so much. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಹೇಳಿ. ನನ್ನ ಹೆಸರು ಚರಣ್ ಅಂತ.
ಶರಣ್. ನಮ್ಮ ಈ ಹೋಟೆಲ್ ಪ್ರಶಾಂತ್ ಇದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಈ ಹೋಟೆಲ್ ಸ್ಟಾರ್ಟ್ ಆದಾಗಿಂದನೂ ಬರ್ತಾ ಇದ್ದೀನಿ.
ಓಕೆ
ಟೇಸ್ಟ್ ತುಂಬ ಚೆನ್ನಾಗಿದೆ, ಸೇಮ್ ಮನೆ ಥರನೇ ಇರುತ್ತೆ. ಸೊ ಅದಕ್ಕೆ ನಾವು ಬ್ಯಾಚುಲರ್ಸ್ ಆಗಿಂದ ನಮ್ಗೆ ಇಲ್ಲಿ ಟೇಸ್ಟ್ ಅಡ್ಜಸ್ಟ್ ಆಗಿದೆ.
ಓಕೆ
ನಾವು ಡೈಲಿ ಎಲ್ಲ ಅಂದರೂ ವೀಕ್ಲಿ ಥ್ರೈಸ್ ಅಂದರೂ ಬಂದೇ ಬರ್ತೀವಿ.
ಓಕೆ. ನಿಮ್ಮ ಫೇವ್ರೇಟ್ ಏನಿಲ್ಲಿ?
ಇಲ್ಲಿ ಚಿಕನ್ ಫ್ರೈ ಮುದ್ದೆ ನಮ್ಮ ಫೇವ್ರೇಟ್. ಆಮೇಲೆ ಬೋಟಿ.
ಬೋಟಿ ಸೂಪ್ ಟ್ರೈ ಮಾಡಿದ್ರಾ ನೀವು?
ಹಾಂ, ಟ್ರೈ ಮಾಡಿದ್ದೀನಿ.
ಹೇಗಿದೆ ಸೂಪ್? ಎಲ್ಲರೂ ಸೂಪರ್ ಸೂಪರ್ ಅಂತಿದ್ದಾರೆ, ನೀವೇನು ಹೇಳ್ತೀರಾ, ಇಷ್ಟಪಡ್ತೀರಾ?
ಹೌದು, ಅದೇನೋ ನಿಜ, ಚೆನ್ನಾಗಿದೆ.
ಹಾಂ, ತುಂಬ ಚೆನ್ನಾಗಿದೆ ಅಂತೀರಾ?
ಆಮೇಲೆ ತಲೆ ಮಾಂಸ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಇರುತ್ತೆ ಅವ್ರದ್ದೆಲ್ಲ.
ಓಕೆ ಓಕೆ.
ನಾನು ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ BTMಲ್ಲಿ ಇದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು.
BTM best ಅನ್ಬೋದು. Thank you, thank you so much. Yes, thank you so much.
Sir, ನಮ್ಮಲ್ಲಿ ಸಂಡೇ ನಾಟಿ ಕೋಳಿ ಸ್ಪೆಷಲ್ಲು, ಮತ್ತು ಕೈಮಾ ಗೊಜ್ಜು, ಮತ್ತು ಬೋಟಿ ಗೊಜ್ಜು ಸ್ಪೆಷಲ್ ಇರುತ್ತೆ.
ಹಾಂ, ಓಕೆ. ಸಂಡೇ ಮಾತ್ರ ನಾಟಿ ಸಿಗುತ್ತೆ ನಮ್ಗೆ, ನಾಟಿ ಕೋಳಿ.
ಎಸ್ ಸರ್, ನಾಟಿ ಕೋಳಿ ಸಂಡೇ ಮಾತ್ರ ಸಿಗುತ್ತೆ, ಮಾಮೂಲಿ ದಿನಗಳಲ್ಲಿ ನಮ್ಮಲ್ಲಿ ನಾಟಿ ಕೋಳಿ ಸಿಗಲ್ಲ
ಏನೇನು ಸಿಗುತ್ತೆ ನಾಟಿ ಕೋಳಿಲಿ?
ಸರ್. ನಾಟಿ ಕೋಳಿ ಪೆಪ್ಪರ್ ಡ್ರೈ, ನಾಟಿ ಕೋಳಿ ಮಸಾಲ, ನಾಟಿ ಕೋಳಿ ಸಾಂಬಾರು ಮತ್ತು ನಾಟಿ ಕೋಳಿ ಫ್ರೈ
ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಹಾಂ, ಸೂಪರ್. ಓಕೆ, ಅದು ಮಾತ್ರ ಸಂಡೇ ಮಾತ್ರ ಸಿಗುತ್ತೆ.
ಸಂಡೇ ಮಾತ್ರ ಸಿಗುತ್ತೆ ಸರ್, ಬೇರೆ ದಿನದಲ್ಲಿ ನಿಮಗೆ ಸಿಗಲ್ಲ ಅದು ನಾಟಿ ಕೋಳಿ, ಬರೀ ಸಂಡೇ ಮಾತ್ರ special.
Okay, fine. Thank you, thank you so much. Thank you.
Okay, thank you sir.
ನೀವು ಬನ್ನಿ, ತಿನ್ನಿ, ಸೂಪ್ ಕುಡೀರಿ. ಇಲ್ಲಿ ಒಂದ್ಸರಿ ಬಂದು ನೀವು ಸೂಪ್ ಕುಡಿದ ಮೇಲೆ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಪಕ್ಕ ಹೇಳ್ತೀರಾ. ಒಂದೊಂದು ಐಟಮ್ ಅಂತೂ ನಾನು ಸಖತ್ ಎಂಜಾಯ್ ಮಾಡಿದೆ, ಬೊಂಬಡಾಗಿತ್ತು. ದಯವಿಟ್ಟು ಬನ್ನಿ. ಇನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಕಮೆಂಟ್ ನನಗೆ ತುಂಬಾ ತುಂಬಾ ತುಂಬಾನೇ ಮುಖ್ಯ. ಒಂದೊಂದು ಕಮೆಂಟು ದಯವಿಟ್ಟು ಕಮೆಂಟ್ ಮಾಡಿ. It's time to say tata, bye, see you soon again.